ಭಟ್ರೆ ನಮಸ್ಕಾರ.
ನಮಸ್ಕಾರ.
ಗುರುಪ್ರಸಾದ್. ನಾನು ನಿಮಗೆ ಎರಡು ವರ್ಷದಿಂದ ನಮ್ಮ ad shop E retail limited company ಗೊಬ್ಬರ ಕೊಟ್ಟಿದ್ದೀನಿ. ಅದು ನಿಮ್ಮ ತೋಟಕ್ಕೆ ಯಾವ ರೀತಿ ವರ್ಕ್ ಕೆಲಸ ಮಾಡಿದೆ, ಏನೇನು ಚೇಂಜಸ್ ಆಗಿದೆ, ಮಣ್ಣಲ್ಲಿ ಏನು ಚೇಂಜಸ್ ಆಯಿತು, ಬೆಳೆಯಲ್ಲಿ ಏನು ಚೇಂಜಸ್ ಆಯಿತು, ಎಲ್ಲ ನೀವು ನೋಡ್ತಾ ಇರೋರಿಗೆ ತಿಳಿಸ್ಕೊಡ್ಬೇಕು.
ನನ್ನ ಹೆಸರು ಕೆ ವಿ ಸುರೇಶ್ ಅಂತ, ಜಡ್ಡಿನಕೊಪ್ಪ ವಾಸ, ನಂದಿರಿ ಗ್ರಾಮ, ಪುರಪಮನೆ ಪೋಸ್ಟು, ಹೊಸನಗರ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್ಕು. ನಾನು ಆ್ಯಡ್ಶಾಪ್ ಪ್ರೈವೇಟ್ ಲಿಮಿಟೆಡ್ ಆರ್ಗ್ಯಾನಿಕ್ ಗೊಬ್ಬರಗಳನ್ನು ಬಳಸ್ತಾ ಎರಡು ವರ್ಷ ಆಗಿದೆ. ಈಗ ನಾಲ್ಕನೇ ಅಪ್ಲಿಕೇಶನ್ನಿಗೆ ಆಲ್ರೆಡಿ ಈಗ ತರಿಸ್ಕೊಂಡಿದ್ದೀನಿ. ನಮ್ಮದು ಬಂದುಬಿಟ್ಟು ಮೂರು ಎಕರೆ ಹಳೆ ತೋಟ, ಒಂದು ಎಕರೆ ಹೊಸ ತೋಟ ಇದೆ ಮತ್ತು ಭತ್ತ ಇದೆ, ಕಬ್ಬಿದೆ. ಇವೆಲ್ಲದಕ್ಕೂ ಕೂಡ ನಾನು ಆರ್ಗ್ಯಾನಿಕ್ ಗೊಬ್ಬರಗಳನ್ನೇ ಬಳಸ್ತಾ ಸುಮಾರು ಎರಡು ವರ್ಷ ಆಯಿತು. ಇದರಿಂದ ನನಗೇನಾಗಿದೆ ಅಂದರೆ, ಫಸ್ಟ್ ಭೂಮಿಯಲ್ಲಿ ಎರೆಹುಳುಗಳು ಡೆವಲಪ್ ಆಗಿದೆ. ಎರಡನೇದಾಗಿ ಮಣ್ಣು ಸ್ಮೂತ್ ಆಗಿದೆ. ಮೂರನೇದಾಗಿ ಗರ್ಭ ಹೊಡೆ, ಭತ್ತದ ಹೊಡೆ ಅಥವಾ ಕಬ್ಬಿನ ಇದು ಅಡಿಕೆ ಹೊಡೆ ಅಂತ ಹೇಳ್ತೀವಿ, ಅದು ತೆಂಗು, ಇದೆಲ್ಲ ಹೊಡೆ ಸ್ವಲ್ಪ ಹೆಲ್ದಿಯಾಗಿ ಉದ್ದ ಬಂದಿದೆ ಮತ್ತು ಹತ್ತತ್ರಕ್ಕೆ ಈ ಕಾಳು ಹತ್ತತ್ರಕ್ಕೆ ಬರ್ತಾಯಿದೆ. ಆ ದೃಷ್ಟಿಯಿಂದ ನಾನು ಇದನ್ನು ಬಳಸೋದ್ರಿಂದ ಏನಾಗಿದೆ, ಹರಳು ಉದುರೋದನ್ನು ಕಂಟ್ರೋಲ್ ಮಾಡ್ಬೋದು ಮತ್ತು ಇಳುವರಿಯನ್ನು ಜಾಸ್ತಿ ತೆಗಿಬೋದು. ಇಳುವರಿ ಅಂತಂದರೆ ಸೈಜಿಂದ ಇರ್ಬೋದು ಅಥವಾ ತೂಕ ಇರ್ಬೋದು. ಸೈಜು ಅಂದರೆ ಒಂದು ಕೊನೆಯಲ್ಲಿ ಈ ಆರ್ಗ್ಯಾನಿಕ್ ಗೊಬ್ಬರಗಳನ್ನು ನಾವು ಕೊಟ್ಟಿಗೆ ಗೊಬ್ಬರ ಮತ್ತು ಯಾವುದೇ ಗೊಬ್ಬರ ಬಳಸಿದ್ರು ಕೂಡ ಸೈಜು ಒಂದೇ ಸಮ ಬರಲಿಲ್ಲ. ಇದನ್ನು ಬಳಸೋದ್ರಿಂದ ಏನಾಗಿದೆ ಅಂತಂದರೆ ಎಲ್ಲದೂ ಕೂಡ ಅಡಿಕೆ ಒಂದೇ ಸೈಜ್ ಬರ್ತಾ ಇದೆ ಮತ್ತು ಹರಳು ಉದುರೋದು ಕಂಟ್ರೋಲ್ ಆಗಿದೆ, ಹಿಡುಪು ಜಾಸ್ತಿ ಬಂದಿದೆ, ತೂಕ ಜಾಸ್ತಿ ಬಂದಿದೆ. ಯಾಕೆಂದರೆ ಎಲ್ಲವೂ ಒಂದೇ ಸೈಜ್ ಬರೋದ್ರಿಂದ ಒಂದು ಅಡಿಕೆ ಒಂದು ಗ್ರಾಮಿಂದ ಒಂದೂವರೆ ಗ್ರಾಮ್ವರೆಗೆ ಎಕ್ಸ್ಟ್ರಾ ತೂಕ ಬರ್ತಾ ಇದೆ. ಹಾಗಾಗಿ ಈ ಆರ್ಗ್ಯಾನಿಕ್ ಪ್ರೈವೇಟ್ ಲಿಮಿಟೆಡ್, ಈ ಆ್ಯಡ್ಶಾಪ್ ಪ್ರೈವೇಟ್ ಲಿಮಿಟೆಡ್ ಏನಿದೆ ಇದು ಅದ್ಭುತವಾದ ಗೊಬ್ಬರ.
ಆ್ಯಡ್ ಶಾಪ್
ಮತ್ತು ಇದೆಲ್ಲ ಗೋ ಉತ್ಪನ್ನಗಳಿಂದ ಮಾಡಿರ್ತಕ್ಕಂಥ ಗೊಬ್ಬರಗಳೇ. ಮತ್ತು ನಮ್ಗೆ ಗೊತ್ತಿದ್ದಂಗೆ ಇದು ಈ ಜರ್ಸಿ ಮತ್ತು ಹೆಚ್ ಎಫ್ನ ಆಕಳಿಂದ ಅಲ್ಲ, ಇದು ಪ್ಯೂರ್ ಗೀರ್ ಆಕಳಿಂದ ಆಗಿರೋದ್ರಿಂದ ಈ ಸಗಣಿಯ ಐದು ನೂರು ಪರ್ಸೆಂಟ್ ಕ್ವಾಲಿಟಿ ಇರ್ತಕ್ಕಂಥ ಗೊಬ್ಬರ ಇದು. ಹಾಗಾಗಿ ಇದನ್ನು ಬಳಸೋದ್ರಿಂದ ಏನಾಗುತ್ತೆ ಅಂತಂದರೆ ನಮ್ಮ ಭೂಮಿ ಡೆವಲಪ್ ಆಗುತ್ತೆ, ಬೆಳೆ ಜಾಸ್ತಿ ಚೆನ್ನಾಗಿ ಬರುತ್ತೆ. ಯಾಕೆಂದರೆ ಭೂಮಿ ಡೆವಲಪ್ ಆಗದೆ ಬೆಳೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಭೂಮಿ ಡೆವಲಪ್ ಮಾಡಬೇಕು, ಎರೆಹುಳು ಡೆವಲಪ್ ಆಗಬೇಕು. ಆ ದೃಷ್ಟಿನಲ್ಲಿ ನಮಗಿದು ತುಂಬ ಲಾಭದಾಯಕವಾಗಿದೆ.
ಡಿಸೆಂಬರ್ ಜನವರಿ
ನಾನು ಕೊಡೋದು ವರ್ಷಕ್ಕೆ ಎರಡು ಸರಿ, ಮೇ ಅಥವಾ ಜೂನು, ನವಂಬರ್ ಅಥವಾ ಡಿಸೆಂಬರು. ಇದು ಯಾರು ಯಾವಾಗ ಬೇಕಾದರೂ ಕೊಡ್ಬೋದು. ಇದನ್ನ ಮಣ್ಣಲ್ಲಿ ತೇವಾಂಶ ಇರಬೇಕಾಗತ್ತೆ. ಇದು ಯಾವುದೇ ಪ್ರಾಡಕ್ಟ್ ಕೊಡೋತಿ ಮಣ್ಣಲ್ಲಿ ಹಾಕುವಾಗ ತೇವಾಂಶ ಇರಬೇಕು. ಯಾವಾಗಲೂ ತೇವಾಂಶ ಇರಬೇಕು ಅಂತಲ್ಲ, ಬಟ್ ಹಾಕುವಾಗ ತೇವಾಂಶ ಇದ್ದರೆ ಲಿಕ್ವಿಡ್ ಮೂಲಕ ನಾವೇನು ಕೊಡ್ತೀವಿ ಅದು ಬೇರೆ ಎಳ್ಕೊಂಡು ಸ್ಟಾಕ್ ಇಟ್ಕೊಂಡಿರುತ್ತೆ ಮರ ಬೇರಲ್ಲಿ, ಅದು ಮರಕ್ಕೆ ಯಾವಾಗ ಬೇಕು ಆವಾಗ ರಿಲೀಸನ್ ಮಾಡುತ್ತೆ. ತುಂಬ ಚೆನ್ನಾಗಿದೆ, ಯಾರು ಬೇಕಾದರೂ ಇದನ್ನು ಬಳಸ್ಬೋದು. ಮತ್ತು ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ನಮಗೆ ತಿಳಿದಿದ್ದರಿಂದ ನಾವು ನಿಮ್ಮ ರೈತರಿಗೆ ಮಾಹಿತಿಯನ್ನು ಕೊಡೋದಕ್ಕೆ ಅನುಕೂಲ ಆಗುತ್ತೆ. ಆ ಥರದಲ್ಲಿ ನಾವು ಬಳಸಿ ಅನುಭವವನ್ನು ಪಟ್ಟಿದ್ದೀವಿ.